ಸಹಾಯ ಇಲ್ಲದೆ ನಮಗೆ ಮೋಕ್ಷವೇ ಸಾಧ್ಯ ಇಲ್ಲ ಅಂತೇಳಿ ನಾವೇ ಭಯದಿಂದಲೂ ಅಲ್ಲ ಭಕ್ತಿಯಿಂದಲೇ ಅದನ್ನು ಒಪ್ಕೊಳ್ಳುವಂತೆ ಮಾಡುವಂಥದ್ದು. ಇದು ಉದ್ದಕ್ಕೂ ಮಾಡ್ಕೊಂಡ್ಬಂದಿದ್ದಾರೆ. ಈ ದೇಶದ ಬ್ರಾಹ್ಮಣ್ಯ ಉದ್ದಕ್ಕೂ ಕೂಡ ಈ ದೇಶದ ಬಹುಸಂಖ್ಯಾತ ಶೂದ್ರರನ್ನ, ಮಹಿಳೆಯರನ್ನ ಆಳ್ಕೊಂಡು ಬಂದಿರೋ ರೀತಿ ಇದು. ಅದರಲ್ಲಿ ಈ ಆಹಾರ ಸಂಸ್ಕೃತಿ ಬಹಳ ಮುಖ್ಯವಾದದ್ದು. ಎಷ್ಟು ಹಾಸುಹೊಕ್ಕಾಗಿದೆ ಅಂತಂದ್ರೆ, ಗಾಂಧಿ ಜಯಂತಿ ಬಂತು ಅಂತಂದ್ರೆ ಮಾಂಸಾಹಾರ ನಿಷೇಧ, ಜೈನ ಯಾವುದೋ ಒಂದು ಇದು ಬಂತು ಅಂದ್ರೆ ಮಾಂಸಾಹಾರ ನಿಷೇಧ. ಯಾತಕ್ಕೆ ನಿಷೇಧ ಆಗ್ಬೇಕದು? ಗಾಂಧಿ ಜಯಂತಿಗೂ ಅಥವಾ ಉಳಿದಂತೆ ಹಲವಾರು ಅಂಬೇಡ್ಕರ್ ಜಯಂತಿ ಅಂತ,
ಇಲ್ಲ, ಅದಕ್ಕಿಲ್ಲ ಬಿಡಿ ಸರ್, ಅದಕ್ಕಿಲ್ಲ.
ಅಂಬೇಡ್ಕರ್ ಜಯಂತಿ ಎಂದು ಅಂಬೇಡ್ಕರ್ ಭವನಗಳಲ್ಲಿ ಸರ್, ಮೈಸೂರಿನ ಅಂಬೇಡ್ಕರ್ ಭವನದಲ್ಲಿ ಇಲ್ಲಿ ಬಾಡೂಟ ಮಾಡಂಗಿಲ್ಲ ಅಂತ ಹಾಕಿರ್ತಾರೆ. ಇದು ದುರದೃಷ್ಟವಶಾತ್ ಯಾವಾಗ ಬಂದದ್ದು ಅಂದ್ರೆ ದೇವರಾಜ ಅರಸು ಅವರ ಕಾಲದಲ್ಲಿ ಹುಟ್ಟದಂತ ಒಂದು ನಿರೂಪ ಇದು. ಪ್ರಶ್ನೆ, ಇದನ್ನ ಹೆಂಗ್ ಸಹಿಸ್ಕು, ಇದು ಹೆಂಗ್ ನಾರ್ಮಲೈಸ್ ಆಯ್ತಿದು? ಯಾರು ಕೂಡ ಅವರ ಶಾಕಾಹಾರಕ್ಕೆ ಹೋಗ್ಬಿಟ್ಟು ಮಾಂಸಾಹಾರ ಬೆಳೆಸುವಂತ ಅಗ್ರೆಷನ್ ಯಾರಲ್ಲೂ ಇಲ್ಲ. ನೀವು ತಿನ್ನಬಾರದು, ನೀವು ತಿನ್ಲಿಲ್ಲ ಅಂದ್ರೆ ಸಂತೋಷ, ನಮ್ಮದ್ ನಾವು ತಿನ್ಕೊಳ್ತೀವಿ ಅನ್ನೋದು ಯಾತಕ್ಕೆ ಬಿಡೋದಿಲ್ಲ? ಅದು ಕೀಳು ಅನ್ನುವಂಥದ್ದನ್ನ ಸರ್ಕಾರ ತನ್ನ ನಿಯಮಗಳ ಮೂಲಕ ಮತ್ತು ಆದೇಶಗಳ ಮೂಲಕ ಮಾಡುತ್ತೆ. ಅದನ್ನ ಒಪ್ಕೊಂಡ್ಬಿಟ್ಟಿದ್ವಿ ಇಷ್ಟು ದಿವಸ. ನೀವು ಮಾಡಿದಂಥ ಸಾಧನೆ ಏನಪ್ಪಾ ಅಂದ್ರೆ ಅದು ತಪ್ಪು ಅನ್ನೋದನ್ನ ಬಹಿರಂಗಕ್ಕೆ ತಂದ್ರಿ. ಅದು ಬಹಳ ಬಹಳ ಮುಖ್ಯವಾದದ್ದು. ಇಲ್ಲಿಂದಾಚೆಗೆ ಈ ಹೋರಾಟ ಈ ನಾರ್ಮಲೈಸ್ ಆಗಿರೋದನ್ನ ಇದು ಅಬ್ನಾರ್ಮಲ್ ಅಂತ ಹೇಳೋದಕ್ಕೆ ನಾವು ಶುರು ಮಾಡಬೇಕು. ಯಾಕಂದ್ರೆ ಅಂಬೇಡ್ಕರ್ ಇದ್ರ ಬಗ್ಗೆ ಬಹಳ ದೊಡ್ಡ ಒಂದು ಮಾತು ಹೇಳ್ತಾರೆ. ನಮ್ಮ ಇಡೀ ಭಾರತದ ಇತಿಹಾಸ ಬ್ರಾಹ್ಮಣಕ್ಕೂ ಶ್ರಮಣಕ್ಕೂ ನಡೆದಿರುವಂತಹ ಒಂದು ದೊಡ್ಡ ಯುದ್ಧ. ಶ್ರಮಣ ಸಂಸ್ಕೃತಿಗೂ ಬ್ರಾಹ್ಮಣ ಸಂಸ್ಕೃತಿಗೂ ನಡೆದಿರುವಂತಹ ದೊಡ್ಡ ಯುದ್ಧವೇ ಭಾರತದ ಇತಿಹಾಸ. ಅವರ Revolution and Counter Revolution in Ancient India ಅಂತ ಪುಸ್ತಕ ಇದೆ, ತಾವುಗಳೆಲ್ಲ ಗಮನಿಸಿರ್ತೀರಿ. ಪ್ರಾಚೀನ ಭಾರತದಲ್ಲಿ ಕ್ರಾಂತಿ ಮತ್ತು ಪ್ರತಿಕ್ರಾಂತಿ ಅಂತ. ಯಾವಾಗ ಯಾವಾಗ ಈ ದೇಶದ ದುಡಿಯುವ ಜನ, ಶ್ರಮಣ ಜನ ಎಲ್ಲರೂ ಸಮಾನರು ಅನ್ನೋ ರೀತಿ ಕ್ರಾಂತಿಗಳನ್ನ ಮಾಡಿದ್ದಾರೆ, ಆಗ ಬ್ರಾಹ್ಮಣ್ಯ ಪ್ರತಿಕ್ರಾಂತಿಯನ್ನ ಮಾಡಿ ಮತ್ತೆ ಬ್ರಾಹ್ಮಣ್ಯದ ಪುನರುತ್ಥಾನ ಆಗಿದೆ. ಇಡೀ ಭಾರತ ಬರೆದಿರುವಂತಹ ಒಂದು ಲೇಖನದಲ್ಲಿ ಗೋ ಪಾಲನೆ ಮಾಡಬೇಕು ಹೊರತು ಗೋ ಪೂಜನೆ ಮಾಡಬಾರ್ದು ಅಂತ ಹೇಳ್ತಾರೆ ಸಾವರ್ಕರ್ ಕೂಡ. ಇನ್ಫ್ಯಾಕ್ಟ್ ಅದು ನಡೆದಿದೆಯಲ್ಲೋ ಗೊತ್ತಿಲ್ಲ, ಗಾಂಧಿ ಜೊತೆ 1909ರಲ್ಲಿ ಲಂಡನ್ ಅಲ್ಲಿ ಭೇಟಿಯಾದಾಗ ನೀವು ಮಾಂಸಾಹಾರ ತಿನ್ನದಿರ ಹೆಂಗೆ ಬ್ರಿಟಿಷರನ್ನ ಎದುರುಗೊಳ್ಳೋದಕ್ಕೆ ಸಾಧ್ಯ ಅಂತೆಲ್ಲ ಕೇಳಿದ್ರು ಅಂತ ಒಂದು ಪ್ರಶ್ನೆಗಳಿದೆ. ಅಂದ್ರೆ ವಿಷಯ ಏನಪ್ಪಾ ಅಂತಂದ್ರೆ, ಮಾಂಸಾಹಾರ ತಿನ್ನುವುದು ಕೀಳು ಅನ್ನುವುದರ ಮೂಲಕ ಅವರು ಕೇವಲ ಮಾಡಿದ್ದು ಆಹಾರದ ರಾಜಕಾರಣ ಅಲ್ಲ, ಅವರು ಮಾಡಿದ್ದು ಇಡೀ ಬಹುದೊಡ್ಡ ಸಮುದಾಯವನ್ನ ತಮ್ಮ ಅಧೀನರನ್ನಾಗಿ ಶಾಶ್ವತವಾಗಿ ರಾಜಕೀಯ ಅಧಿಕಾರ ಸ್ಥಾಪಿಸಿದ್ರು. ಇದು ಬಹಳ ಮುಖ್ಯವಾದ. ಆದ್ದರಿಂದ ಇದು ಕೇವಲ ಆಹಾರದ ಪ್ರಶ್ನೆ ಅಲ್ಲ, ಇದೊಂದು ನಾಗರಿಕತೆಯ ಪ್ರಶ್ನೆ, ಇದೊಂದು ರಾಜಕೀಯದ ಪ್ರಶ್ನೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ಮತ್ತೆ ಬಹುದೊಡ್ಡ ರೀತಿಯಲ್ಲಿ ಇದು ಅಪ್ಪಳಿಸ್ತಾ ಇದೆ. ಮೊನ್ನೆ ಮಾನ್ಯ ದೊಡ್ಡಮನೆಯನ್ನ ಸಾಯಿಸಿದ್ದಿರ್ಬೋದು, ಭಗವದ್ಗೀತೆಯನ್ನ ನೈತಿಕ ಪಠ್ಯ ಮಾಡಿ ಅಂತ ಅಂದ್ಬಿಟ್ಟು ಶುರು ಮಾಡಿರೋದಿರ್ಬೋದು, ಅಣಬೆ ತಿಂತೀನಿ, ಅಣಬೆ ಅನ್ನೋದು ತುಂಬಾ ಮುಖ್ಯವಾದದ್ದು, ಶಾಕಾಹಾರಿ ಅಣಬೆ ಬಹಳ ಮುಖ್ಯ ಅಂತ ಹೇಳುವಂಥದ್ದು.
ಹಾಗೂ ಸಂವಿಧಾನ ಬರೆದಿದ್ದು ಅಂಬೇಡ್ಕರ್ ಅಲ್ಲ, BN Rao ಅಂತ ಹೇಳುವಂಥದ್ದು, ಇವೆಲ್ಲವೂ ಬಿಡಿ ಬಿಡಿ ಸಂಗತಿಗಳಲ್ಲ. ಇವೆಲ್ಲವೂ ಮತ್ತೊಂದು ರೀತಿ ದೊಡ್ಡ ರೀತಿಯಲ್ಲಿ ನಡೀತಿರುವ ಸಾಂಸ್ಕೃತಿಕ ಆಕ್ರಮಣ, ಅದರ ಮೂಲಕ ಅವರ ರಾಜಕೀಯವನ್ನು ಶಾಶ್ವತಗೊಳಿಸುವಂತಹ ಪ್ರಕರಣಗಳಿವೆಲ್ಲವೂ ಕೂಡ. ಯಾಕಂತಂದ್ರೆ ಯಾತಕ್ಕೆ ಮಾನ್ಯ ಕೊಲೆ ಆಗ್ತಾಳೆ, ಯಾತಕ್ಕೆ ಕೀಳು ಜಾತಿ ಅಂತ ಹುಟ್ಟುತ್ತೆ, ಆ ಕೀಳಿನಲ್ಲಿ ಇರುವ ಅಂಶಗಳು ಯಾವ್ಯಾವುದು, ಆ ಕೀಳಿನಲ್ಲಿರುವ ಅಂಶಗಳಲ್ಲಿ ಆಹಾರವೂ ಬಲು ಮುಖ್ಯವಾದದ್ದು. ಎಲ್ಲರೂ ಮಾಂಸಾಹಾರ ತಿಂದಂತ ಭಾರತೀಯ ನಾಗರಿಕತೆಯಲ್ಲಿ ಮಾಂಸಾಹಾರ ತಿನ್ನುವುದು ಕೀಳು, ಮಾಂಸಾಹಾರ ಬಿಟ್ಟವರು ಶ್ರೇಷ್ಠರು ಅಂತೇಳಿ ಬುದ್ಧಾನಂತರದಲ್ಲೇ ಆಗಿದ್ದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಅವ್ರ ಕಾಲದಲ್ಲಿದ್ದಂತ ಅರಾಜಕ, ಬುದ್ಧಪೂರ್ವ ಕಾಲದಲ್ಲಿದ್ದಂತ ಅರಾಜಕತೆ ವರ್ಣಾಶ್ರಮದ ವಿರುದ್ಧ ಯಜ್ಞ ಯಾಗಾದಿಗಳೆಲ್ಲ ಕತೆ ಕೇಳಿದಾರಲ್ಲ, 1000 ಆನೆ, 1000 ಕುದುರೆಗಳು, ಅಶ್ವಮೇಧ ಯಾಗ, ಇವೆಲ್ಲವೂ ಕೂಡ ಮಾಂಸಾಹಾರ ತಿಂದೇ ಬೆಳೆದವರು. ಮನುಸ್ಮೃತಿಯನ್ನ ನೀವು ನೋಡಿದ್ರೆ ಮನುಸ್ಮೃತಿಯ ಹಲವಾರು ಶ್ಲೋಕಗಳಲ್ಲಿ ಬಂದ ಅತಿಥಿಗೆ ಎಳೆಗರುವಿನ ಮಾಂಸವನ್ನ ಬಡಿಸಬೇಕು ಅಂತಿದೆ. ಇನ್ಫ್ಯಾಕ್ಟ್ ಅತಿಥಿಗಳನ್ನ ಗೋಗ್ನರು ಅಂತ ಕರೀತಾರೆ ಮನುಸ್ಮೃತಿನಲ್ಲಿ. ಗೋಗ್ನರು ಅಂತಂದ್ರೆ ಅತಿಥಿ ಬಂದ ಅಂದ್ರೆ ಒಂದು ಕರು ಸಾಯ್ತು ಅಂತ ಅರ್ಥ ಅವ್ರ ಅರ್ಥದಲ್ಲಿ. ಯಾಕಂದ್ರೆ ಅತಿಥಿಗಳಿಗೆ ಕರುವನ್ನ ಕೊಂದು ಬಡಿಸ್ತಿದ್ರು ಅನ್ನೋ ಅರ್ಥದಲ್ಲಿ. ವಧುವರರು ಮದುವೆ ಆಗಕ್ಕೆ 6 ತಿಂಗಳ ಮುಂಚೆ ಸತತವಾಗಿ ಕರುವನ್ನ ತಿನ್ನಬೇಕು, ಹಸುವಿನ ಸಣ್ಣ ಎಳೆಗರುವನ್ನ ತಿನ್ನಬೇಕು, ಅದು ಬಹಳ ಮುಖ್ಯ ವೈವಾಹಿಕ ಜೀವನಕ್ಕೆ ಅಂತ ಹೇಳಿದ್ದು ಮನುಸ್ಮೃತಿ ಶ್ಲೋಕಗಳಲ್ಲಿದ್ದಾವೆ.